ನಮಸ್ಕಾರ, ನಾನು ಅಕ್ಬರ್ salmara. ಇವತ್ತು ಒಂದು ಸಣ್ಣ ಒಂದು ಕಥೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಕಥೆಯು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಮುಂದೊಂದು ದಿನ ಒಂದು ಒಳ್ಳೆಯ ಸಮಾಜಕ್ಕೆ ಮಾದರಿಯಾಗುವಂತಹ ಒಂದು ವ್ಯಕ್ತಿಯಾಗಲು ಖಂಡಿತವಾಗಿಯೂ ಸಾಧ್ಯವಿರ್ತದೆ. ಹೌದು, ಒಂದು ಸುಂದರವಾದ ಊರು. ಆ ಊರಿನಲ್ಲಿ ಎಂದಿನಂತೆ ಸೂರ್ಯನು ಕೂಡ ಮಂದಹಾಸದ ಮುಖದಿಂದ ತನ್ನ ಕಿರಣಗಳನ್ನು ಹೊರಸೂಮುತ್ತಾ ಬರ್ತಾ ಇದ್ದಾನೆ. ಇದೇ ಸಮಯದಲ್ಲಿ ಮಸೀದಿಯ ಗುರುಗಳು ಆಜಾನನ್ನು ಮೊಳಗಿಸಲು ಒಂದು ಕಡೆ ತಯಾರಾಗ್ತಾ ಇದ್ದಾರೆ. ಇನ್ನೊಂದು ಕಡೆ ದೇವಸ್ಥಾನದ ಅರ್ಚಕರು ಬೆಳಗ್ಗಿನ ಸುಪ್ರಭಾತವನ್ನು ಕೂಡ ಹೇಳಲಿಕ್ಕೆ ಅಂತೇಳಿ ಶುರು ಮಾಡ್ತಾರೆ. ಹೌದು, ನಮ್ಮ ಊರಲ್ಲೆಲ್ಲ ನೋಡಿರ್ಬೋದು, ಒಂದೇ ಸಮಯದಲ್ಲಿ ಬಹಳಷ್ಟು ಸುಂದರವಾದಂತಹ ಎರಡು ಶಬ್ದಗಳು. ಒಂದು ಕಡೆ ಆಜಾನ್ ಧ್ವನಿ, ಇನ್ನೊಂದು ಕಡೆ ಕೌಸಲ್ಯ ಸುಪ್ರಭಾತ ಎಂಬಂತಹ ಒಂದು ಸುಪ್ರಭಾತದ ಬಹಳಷ್ಟು ಸುಂದರವಾದಂತಹ ಶಬ್ದ ಕೂಡ. ಇದೇ ಸಮಯದಲ್ಲಿ ಒಬ್ಬ ಪೀಟರ್ ಎಂಬ ವ್ಯಕ್ತಿ ಬಹಳಷ್ಟು ವೇಗದಿಂದ, ಬಹಳಷ್ಟು ಅವಸರ ಅವಸರವಾಗಿ ಒಂದು ಕಡೆಯಿಂದ ತನ್ನ ವಾಚನ್ನು ಕೂಡ ನೋಡ್ತಾ ಇದ್ದಾನೆ, ಇನ್ನೊಂದು ಕಡೆಯಿಂದ ಬಹಳಷ್ಟು ವೇಗವಾಗಿ ಆತುರದಿಂದ ಓಡ್ತಾ ಇದ್ದಾನೆ, ನಡೀತಾ ಇದ್ದಾನೆ. ಯಾಕೆಂತ ಹೇಳಿದ್ರೆ ಅವನಿಗೆ ಅವನ ಕೆಲಸಕ್ಕೆ ತಡವಾಗಿತ್ತು ಅವತ್ತು. ಹೀಗೆ ಅವಸರವಸರವಾಗಿ ಹೋಗ್ತಾ ಇರುವಾಗ ತನಗೊಬ್ಬ ಸ್ನೇಹಿತ ಇದ್ದ, ಅಬ್ದುಲ್ಲಾ ಅಂತೇಳಿ. ಅವನ ಮಗ ಮಸೀದಿಗೆ ಬರುವ ಸಂದರ್ಭದಲ್ಲಿ ಒಂದು ನಾಯಿ ಅವನನ್ನು ಅಟ್ಟಾಡಿಸ್ಕೊಂಡು ಬರ್ತದೆ. ಇದನ್ನು ನೋಡಿ ಗಾಬರಿಗೊಂಡು ಆ ಹುಡುಗ ಬರ್ತಾ ಇದ್ದಾನೆ. ಅಬ್ದುಲ್ಲಾ ಎಂಬವನ ಮಗ ಅಮೀರ್ ಅಂತ ಹೇಳಿ. ಆ ಅಮೀರ್ ಎಂಬ ಹುಡುಗ ಬಹಳಷ್ಟು ಗಾಬರಿಯಿಂದ ಕಿರುಚಾಡಿಕೊಂಡು ಬರ್ತಾ ಇದ್ದಾನೆ. ಹಿಂದಿಂದ ಒಂದು ನಾಯಿ ಕೂಡ ಓಡಿಸ್ತಾ ಇದೆ. ಇದನ್ನು ಗಮನಿಸಿದಂತಹ ಪೀಟರ್ ಎಂಬ ಈ ವ್ಯಕ್ತಿ ಸಣ್ಣ ಒಂದು ಕಲ್ಲನ್ನು ತೆಗೆದು ಆ ನಾಯಿಯನ್ನು ಓಡಿಸ್ತಾನೆ. ಗಾಬರಿಗೊಂಡಂತಹ ಈ ಹುಡುಗನನ್ನು ತನ್ನ ಹತ್ತಿರಕ್ಕೆ ಕರೆದು ಸಮಾಧಾನಪಡಿಸಿ ಸಾಂತ್ವನವನ್ನು ಕೂಡ ಹೇಳಿ ಮಸೀದಿಯ ಗೇಟುವರೆಗೆ ಕೂಡ ಬಿಡ್ತಾನೆ. ಬಿಟ್ಟ ನಂತರ ತನಗೆ ಎಚ್ಚರ ಆಗ್ತದೆ, ತನಗೆ ಕೆಲಸಕ್ಕೆ ತಡವಾಗಿದೆ ಎನ್ನುವಂತಹ ಎಚ್ಚರ ಕೂಡ ಆಗ್ತದೆ. ಇನ್ನೂ ಕೂಡ ವಾಚ್ ನೋಡ್ಕೊಂಡು ಓಡ್ತಾನೆ. ಇವನು ಕೆಲಸದ ಕಡೆಗೆ ಹೋಗ್ಬೇಕಾದ್ರೆ ಒಂದು ದೋಣಿಯನ್ನು ಸಾಗಿ ಹೋಗ್ಬೇಕಾಗುತ್ತೆ.
ಅವನಲ್ಲಿ ತಲುಪುವಾಗ ಅದೇನೋ ದೋಣಿಯ ಆ ಕಡೆಗೆ ಹೊರಟಿರ್ತದೆ. ಬೇಸರದಿಂದ ದಡದಲ್ಲಿ ಕುಳಿತು ಹೀಗೆ ದೋಣಿಯನ್ನು ನೋಡ್ತಾ ಇರ್ತಾನೆ. ದೋಣಿ ಕಾಣ್ತಾ ಇದೆ ಅವನಿಗೆ, ದೋಣಿಯನ್ನು ನೋಡ್ತಾ ಇದ್ದಾನೆ. ಒಂದು ಕಡೆಗೆ ಸಮಯ ಕೂಡ ಇಲ್ಲ. ಹಾಗೆ ಬೇಸರದಿಂದ ತಲೆ ತಗ್ಗಿಸಿದಾಗ ಒಂದು ಸಣ್ಣ ಕಿರುಚಾಡುವಂತಹ ಒಂದು ಶಬ್ದ ಕೇಳಿ ಬರ್ತದೆ ದೋಣಿ ಕಡೆಯಿಂದ. ನೋಡ್ತಾನೆ, ದೋಣಿ ಮಗುಚುವ ಸಂದರ್ಭ ಕೂಡ ಕಂಡು ಬರ್ತಾ ಇದೆ. ಈ ಪೀಟರ್ ಎಂಬ ಈ ವ್ಯಕ್ತಿಗೆ ಈಜಾಡಲು ಕೂಡ ಬರ್ತಾ ಇಲ್ಲ ಒಂದು ಕಡೆಯಿಂದ. ಮತ್ತೆ ಅಲ್ಲಿ ಆ ಕಡೆಯಿಂದ ಬರ್ತಿದ್ದಂತಹ ದೋಣಿಗಳೆಲ್ಲ ಸೇರಿ ರಕ್ಷಣಾ ಕಾರ್ಯಗಳನ್ನು ನಡೆಸ್ತದೆ. ಒಂದು ವೇಳೆ ಇದರ ಸಂದೇಶ ಏನು ಅಂತ ಹೇಳಿದ್ರೆ, ಈ ಈಜಲು ಬರದಂತಹ ಈ ವ್ಯಕ್ತಿ ತನ್ನ ಸ್ನೇಹಿತನಾದಂತಹ ಅಬ್ದುಲ್ಲಾ ಎಂಬವನ ಮಗನಿಗೆ ಸಹಾಯವನ್ನು ಮಾಡದೆ ಖಂಡಿತ ಬರ್ತಿದ್ರೆ ಖಂಡಿತವಾಗಿಯೂ ಇವ ದೋಣಿಗೆ ಹೋಗ್ಬೇಕಾಗಿತ್ತು, ಆ ದೋಣಿಯಲ್ಲಿ ಸಾಗಬೇಕಾಗಿತ್ತು. ಈಜಲು ಬರದ ಈ ವ್ಯಕ್ತಿ ಖಂಡಿತವಾಗಿಯೂ ಬಲಿಪಶು ಆಗ್ತಿದ್ದ. ಆದ್ದರಿಂದ ಇದರ ಸಂದೇಶ ಏನು ಅಂತ ಹೇಳಿದ್ರೆ, ತಾ ತಾನೊಬ್ಬನಿಗೆ ಸಹಾಯ ಮಾಡಿದರೆ ಸಾವಿನ ಸಮಯವನ್ನು ಕೂಡ ಖಂಡಿತವಾಗಿಯೂ ಬದಲಾವಣೆ ಮಾಡ್ತಾನೆ ಆ ದೇವರು. ಮುಂದಿನ ದಿನಗಳಲ್ಲಿ ನಮಗೆ ಯಾವಾಗ ಒಂದು ಸಹಾಯ ಮಾಡಲು ಅವಕಾಶ ದೊರಕುತ್ತೋ ಆ ಸಮಯದಲ್ಲೆಲ್ಲ ನಾವು ಮುಂಚೂಣಿಯಲ್ಲಿರೋಣ. ಖಂಡಿತವಾಗಿಯೂ ಮುಂದೊಂದು ದಿನ ನಮಗೆ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.